ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಹಲವು ದಿನಗಳ ಬಳಿಕ ಸಾಮಾಜಿಕ ಮಾಧ್ಯಮಗಳಲ್ಲಿ ವಿಡಿಯೋವೊಂದನ್ನು ಅಪ್ಲೋಡ್ ಮಾಡಿದರು. ಅವರು ಈ ವಿಡಿಯೋದಲ್ಲಿ ಸಿನಿಮಾಗಳ ಕುರಿತು ಮಾತನಾಡಿದರು. ಇಷ್ಟು ದಿನ ತನಗಾಗಿ ವೇಟ್ ಮಾಡಿದ ನಿರ್ದೇಶಕರಿಗೆ ಧನ್ಯವಾದವನ್ನು ಹೇಳಿದರು. ಆ ಕಾರಣಕ್ಕಾಗಿ ಅವರಿಗೆ ಅನ್ಯಾಯ ಮಾಡಬಾರ್ದು, ಸೂರಪ್ಪ ಬಾಬು ಅವರಿಗೆ ನಾನು ಮುಂಗಡ ಹಣನ ವಾಪಸ್ ನೀಡಿದ್ದೇನೆ ಅಂತ ಹೇಳಿದರು. ಏಕೆಂದರೆ ಅವರು ಸಿನಿಮಾ ಮಾಡಲು ಬಂದಾಗ ಬಹಳಷ್ಟು ಕಮಿಟ್ಮೆಂಟ್ಸ್ ಇತ್ತು. ಚಿತ್ರರಂಗದ ಸ್ನೇಹಿತರೊಬ್ಬರನ್ನು ಅವರು ಕರೆದುಕೊಂಡು ಬಂದಾಗ ನಾನು ಸಿನಿಮಾ ಮಾಡಲು ಒಪ್ಕೊಂಡಿದ್ದೆ. ಈಗ ತುಂಬ ಟೈಮ್ ಆಗೋಗಿದೆ. ಇನ್ನು ನಾನು ಅವರ ದುಡ್ಡನ್ನು ಹಿಡಿದಿಟ್ಕೊಂಡ್ರೆ ಅವರಿಗೂ ಕೂಡ ತುಂಬ ಸಮಸ್ಯೆ ಆಗ್ಬೋದು ಅಂತ ಹಿಂತಿರುಗಿಸಿದ್ದೇನೆ ಅಂತ ಸ್ಪಷ್ಟನೆಯನ್ನು ಕೊಟ್ಟರು. ಈಗ ದುಡ್ಡನ್ನು ಹಿಂದಿಟ್ಕೊಳ್ಳಿ, ಮುಂದೊಂದಿನ ಟೈಮ್ ಬಂದಾಗ ಒಂದೊಳ್ಳೆ ಕತೆ ಸಿಕ್ಕರೆ ಸಿನಿಮಾ ಮಾಡೋಣ ಅಂತ ಹೇಳಿದ್ರಂತೆ. ಮತ್ತು ಇದೇ ವೇಳೆಯಲ್ಲಿ ಪ್ರೇಮ್ ಅವರ ಬಗ್ಗೆ ಕೂಡ ಮಾತಾಡಿದರು. ನಾನು ಪ್ರೇಮ್ ಖಂಡಿತವಾಗಿಯೂ ಸಿನಿಮಾ ಮಾಡ್ತೇವೆ, ಇದು ರಕ್ಷಿತಾ ಅವರ ಆಸೆ. ನಾನು ಖಂಡಿತ ಪ್ರೇಮ್ ಜೊತೆ ಒಂದೊಳ್ಳೆ ಸಿನಿಮಾ ಮಾಡಿ ನಿಮ್ಮ ಮುಂದೆ ಬರ್ತೀನಿ ಅಂತ ಪ್ರೇಕ್ಷಕರಿಗೆ ಈ ಸಿನಿಮಾದ ಬಗ್ಗೆ ಒಂದು ಗ್ಯಾರಂಟಿಯನ್ನು ಕೊಟ್ಟರು. ಮತ್ತು ದರ್ಶನ್ ಅವರು ಬೇರೆ ಸಿನಿಮಾ ರಂಗಕ್ಕೆ ಹೋಗ್ತಾರೆ ಅನ್ನೋ ಊಹಾಪೋಹಕ್ಕೆ ತೆರೆ ಎಳೆದಿದ್ದಾರೆ. ಕನ್ನಡದಲ್ಲಿ ಇಷ್ಟೊಂದು ಪ್ರೀತಿ ಅಭಿಮಾನ ಇರಬೇಕಾದ್ರೆ ಬೇರೆ ಎಲ್ಲಿಗೆ ಯಾಕೆ ಹೋಗಲಿ, ನನಗದರ ಅವಶ್ಯಕತೆಯೂ ಇಲ್ಲ, ನಾನು ಇಲ್ಲೇ ಇರ್ತೇನೆ, ನಾನು ಕನ್ನಡದಲ್ಲೇ ಸಿನಿಮಾ ಮಾಡ್ತೇನೆ ಅಂತ ಹೇಳಿದರು. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.